ರಾಜೀಪ ಮಣಿಮಯ ರತ್ನಪೀಠದಲ್ಲಿ ಎಮ್ಮ ಮನೆಯಂಗಳದಿ ಬೆಳೆದೊಂದ ಹೂವನ್ನು ನಿಮ್ಮ ಮಡಿಯೊಡಗಿಡಲು ತಂದಿರುವೆವು. ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು ಪೂಸಿದ ಶ್ರೀಗಂಧ ಪರಿಮಳವು.
ವೀಕ್ಷಕರೇ ನಮಸ್ತೆ. ಸೋಬಾನೆ ಸೊಗಡು ವಿಶೇಷ ಎಪಿಸೋಡ್ಗೆ ಸ್ವಾಗತ. ನಮ್ಮ ಸಂಸ್ಕೃತಿಯಲ್ಲಿ, ವಿಶೇಷವಾಗಿ ಜಾನಪದ ಸಂಸ್ಕೃತಿಯಲ್ಲಿ ಸೋಬಾನೆ ಹಾಡುಗಳಿಗೆ ಮಹತ್ವದ ಸ್ಥಾನ ಇದೆ. ಈ ಸೋಬಾನೆ ಹಾಡುಗಳು ಇಂದು ತೆರೆಯ ಮರೆಗೆ ಸರಿತಾ ಇದೆ. ಈ ನಿಟ್ಟಿನಲ್ಲಿ ಸುದ್ದಿ ವಿಶೇಷ ಕಾರ್ಯಕ್ರಮದ ಮೂಲಕ ಈ ಸೋಬಾನೆ ಹಾಡುಗಳನ್ನು ಶೋಧಿಸ್ತಾ ಪಯಣವನ್ನು ಆರಂಭಿಸಿದೆ. ಇವತ್ತು ನಾವು ಇರುವಂಥದ್ದು ಪೆರುವಾಜೆ ಗ್ರಾಮದ ಕಾನಾವು ಬೀರುಸಾಗು ಎಂಬಲ್ಲಿ ಶ್ರೀಮತಿ ಸುಮಿತ್ರಾ ಚಂದ್ರಶೇಖರ ಅವರ ಮನೆಯಲ್ಲಿದ್ದೇವೆ. ಅವರು ಕೂಡ ಸೋಬಾನೆಗಳನ್ನು ಹಾಡ್ತಾರೆ. ವೀಕ್ಷಕರೇ, ಈ ಹಿಂದಿನ ಹಲವು ಎಪಿಸೋಡ್ಗಳಲ್ಲಿ sullia ದ ಒಂದಷ್ಟು ಹಾಡುಗಾರರಿಂದ ಸೋಬಾನೆ ಹಾಡುಗಳನ್ನು ನಾವು ಪ್ರಸ್ತುತಪಡಿಸಿದ್ದೇವೆ. ನೀವೆಲ್ಲ ಬೆಂಬಲಿಸಿದ್ದೀರಿ. ಈ ಒಂದು ವಿಶೇಷ ಕಾರ್ಯಕ್ರಮದ ಮೂಲಕ ಈ ಹಾಡಿನ ಅಭಿಯಾನ ಮುಂದುವರಿಯುತ್ತದೆ. ಸುದ್ದಿ ಚಾನೆಲ್ನ ಸೋಬಾನೆ ಸೊಗಡು ಕಾರ್ಯಕ್ರಮದ ಇವತ್ತಿನ ಸಂಚಿಕೆಯಲ್ಲಿ ನಮ್ಮ ಜೊತೆಗಿರುವವರು ಈಗಾಗಲೇ ಉಲ್ಲೇಖಿಸಿದ ಹಾಗೆ ಶ್ರೀಮತಿ ಸುಮಿತ್ರಾ ಚಂದ್ರಶೇಖರ ಬೀರುಸಾಗು ಕಾನಾವಿಯವರು. ಅಕ್ಕ ನಮಸ್ತೆ.
ನಮಸ್ತೆ ಸರ್.
ನಿಮ್ಮ ಕೌಟುಂಬಿಕವಾದ ಪರಿಚಯವನ್ನು ಮಾಡಿಕೊಡಿ, ಆನಂತರ ಈ ಅಭಿಯಾನವನ್ನು ಮುಂದುವರಿಸುವ.
ಗಂಡ ಚಂದ್ರಶೇಖರ್ ಅಂತೇಳಿ ಬೆಳ್ಳಾರೆ ಸಿ ಎ ಬ್ಯಾಂಕಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಮಗಳು ಮನ್ವಿ, ಅವಳು ಫಸ್ಟ್ ಇಯರ್ ಡಿಗ್ರಿ ವಿವೇಕಾನಂದ ಕಾಲೇಜಲ್ಲಿ ಸ್ಟಡಿ ಮಾಡ್ತಾ ಇದ್ದಾಳೆ. ಹಾಗೆ ಮಗ first year P U C Vivekananda ಹೈಸ್ಕೂಲಲ್ಲಿ ಕಲಿತಾ ಇದ್ದಾನೆ.
ಸರಿ, ನೀವೇನು ವೃತ್ತಿ ಮಾಡ್ತಾ ಇದ್ರಿ?
ನಾನು ಸೈಬರಲ್ಲಿ ವರ್ಕ್ ಮಾಡ್ತಾ ಇದ್ದೇನೆ, ನಮ್ಮದೇ ಓನ್ ಸೈಬರ್.
ಓಕೆ, ಬೆಳ್ಳಾರಿ ತವರು ಮನೆ
ಬೆಳ್ಳಾರಿಯಲ್ಲಿ. ಈಗ ಕಡಬ ತಾಲೂಕು, ಹಿಂದೆ ಪುತ್ತೂರು ತಾಲೂಕಿನ ಚಾರ್ವಾಕ ಗ್ರಾಮ.
ಇದು ಅವರ ಕೌಟುಂಬಿಕವಾದ ಪರಿಚಯ. ಈ ಶೋಭಾನೆ ಹಾಡುಗಳನ್ನು ಹಾಡುವುದಕ್ಕೆ ಯಾವಾಗ ಕಲ್ತ್ರಿ?
ನಾನಂದರೆ ನನ್ನ ಮದುವೆಗೆ ಮುಂಚೆನೇ ಕಲ್ತಿದ್ದೆ, ಅಮ್ಮ ಹಾಡ್ತಾಯಿದ್ರು.
ಕಲ್ತಿದ್ರಿ.
ಹಾಗೆ ಒಂದು ನಾನು ಸಾಧಾರಣ ಹದಿನೆಂಟು ವರ್ಷ ಇರುವಾಗಲೇ ಹಾಡಲಿಕ್ಕೆ ಶುರು ಮಾಡಿದ್ದೇನೆ ಸ್ವಲ್ಪ ಸ್ವಲ್ಪ.
ಓಕೆ, ಮೊದಲನೇ ಯಾವುದು ಹಾಡ್ತೀರಿ?
ಹಾಂ, ನಾನಂದರೆ ಎಣ್ಣೆ ಅರಶಿನ ಶಾಸ್ತ್ರ ಆಗಿ ಗಂಡು ಅಥವಾ ಹೆಣ್ಣು ಇಬ್ಬರು ಚಪ್ಪರದೊಳಗೆ ಬರುವಾಗ ಹಾಡುವಂತಹ ಆರತಿ ಹಾಡು.
ರಾಜೀಪ ಮಣಿಮಯ ರತ್ನಪೀಠದಲ್ಲಿ ರಾಜಾಧಿರಾಜ ಶ್ರೀರಾಮ ಕುಳ್ಳಿರಲು ರಾಜವಾಂಬಕಿ ಸೀತೆ ಎಡದಲ್ಲೊಪ್ಪಿರಲು ರಾಜವದನೆಯರು ಹರಿವಾಣದಲ್ಲಿ ರಾಜಿಸುವಾರತಿಯ ಬೆಳಗಿರೆ ಶೋಭನೆ. ಮುತ್ತಿನೋಲೆಯ ಹಾರ ಪದಕವಿಟ್ಟವಳು ಮುತ್ತಿನ ಬೊಟ್ಟು ಮೂಗುತಿಯಿಟ್ಟವಳು ಮುತ್ತಿನ ಕಡಗ ಮುಂಗೈಯಲೊಪ್ಪಿರಲು ಮುತ್ತೈದೆಯರು ರಘುತಮ ಸೀತೆಗೆ ಮುತ್ತಿನಾರತಿಯ ಬೆಳಗಿರೆ ಶೋಭನೆ. ಕನಕ ಕುಂಡಲಹಾರ ಕುಂಡಲಲಂಕೃತಿಗೆ ಕನಕಾಭರಣದಿ ಕಮಲ ನಯನಗೆ ಕನಕಾದಾರತಿಯ ಬೆಳಗಿರೆ ಶೋಭನೆ. ದಶರಥರಾಯನ ಶಿಶುವೆನಿಸಿದಗೆ ದಶಶಿರನ ಕೋರಳನು ಕತ್ತರಿಸಿದಗೆ ದಶವಿಧದಲ್ಲಿ ಸೀತಾರಾಮರ ಚರಣಕ್ಕೆ ಕಲಸಾದಾರತಿಯ ಬೆಳಗಿರೆ ಶೋಭನೆ.
ಸುಮಿತ್ರಕ್ಕ, ತಮ್ಮ ತಾಯಿಯವರಿಂದ ತಾವು ಕಲ್ತ್ರಿ. ಬಹುಶಃ ಇತ್ತೀಚಿನ ದಿನಗಳಲ್ಲಿ, ಇತ್ತೀಚಿನ ವರ್ಷಗಳಲ್ಲಿ ಸೋಬಾನೆ ಹಾಡುಗಳೇ ಕಡಿಮೆ ಆಗ್ತಾ ಬರ್ತಾ ಇದೆ.
ಕಡಿಮೆ
ಮದುವೆಗಳಲ್ಲೂ ಕೂಡ ಹಾಡುವರಿಲ್ಲ. ಈ ಒಂದು ಶುಭ ಸಮಾರಂಭಗಳಲ್ಲಿ ಒಂದು ಶೋಭಾನೆಗಳ ಒಂದು ಪ್ರಾಮುಖ್ಯತೆ ಎಷ್ಟು ಅಂತ?
ಅಂದರೆ ಶೋಭಾನೆ ಇದ್ರೆ, ಹಿಂದಿನ ಕಾಲದಲ್ಲಿ ಶೋಭಾನೆ ಇದ್ರೇ ಅದು ಮದುವೆ, ಅದಕ್ಕೊಂದು ಕಳೆ ಇರ್ತಿತ್ತು. ಈಗ ಏನಿಲ್ಲ, ಈಗ ಶೋಭಾನೆ ಇಲ್ಲದಿದ್ದರೆ ಆರತಿಗೆ ಬರೀ ಆರತಿ ಹಾಕಿ ಮುಗಿಸ್ತಾರೆ. ಮತ್ತು ಹೆಣ್ಣು ಒಪ್ಪಿಸಿಕೊಡೋಗೊಂದು ಹಾಡಲೇಬೇಕು, ಅದಕ್ಕೆ ಮೊಬೈಲಲ್ಲಿ ಏನೋ ಯೂಟ್ಯೂಬಲ್ಲಿ ಸಿಕ್ಕಿದರೆ ಅದನ್ನು ಹಾಕಿ ಬಿಡ್ತಾರೆ. ಅಂದರೆ ನಮ್ಮ ಹಿಂದಿನ ಕಾಲದಿಂದ ನಾವು ಆಚರಿಸಿಕೊಂಡು ಬಂತಹ ಸಂಪ್ರದಾಯ ಇರ್ಬೋದು, ಅಥವಾ ಮಗಳು ಮುಂದೆ ಹೋಗುವ ಮನೆಯಲ್ಲಿ ಯಾವ ರೀತಿ ಜೀವನ ಮಾಡಿಸಬೇಕು, ಅತ್ತೆ ಮಾವ ಗಂಡನನ್ನು ನೋಡಿಕೊಂಡು ಸಂಸಾರ ನೋಡಿಕೊಂಡು ಹೇಗೆ ಹೋಗಬೇಕು ಅಂತ ಹೇಳೋದಕ್ಕೆ ಒಂದು ಕವನಾತ್ಮಕವಾಗಿ ಭಾವನಾತ್ಮಕವಾಗಿ ಹೇಳುವಂತಹ ಪದ ಇದು ಸೋಬಾನೆ.
ಇರಬೇಕು. ಸರಿ, ಯಾವುದು ಮುಂದಿನ ಹಾಡು?
ಅದೇ ಹೆಣ್ಣೊಪ್ಪಿಸಿಕೊಡುವಾಗ ಹೇಳುವಂಥದ್ದು.
ಎಮ್ಮ ಮನೆಯಂಗಳದಿ ಬೆಳೆದೊಂದ ಹೂವನ್ನು ನಿಮ್ಮ ಮಡಿಯೊಡಗಿಡಲು ತಂದಿರುವೆವು. ಪಡೆಯಿರಿ ಮಗಳನ್ನು ನಮ್ಮ ಮನೆ ಬೆಳಕನ್ನು, ನಿಮ್ಮ ಮನೆಯನ್ನು ತುಂಬಲೊಪ್ಪಿಸುವೆವು. ಮರೆಮೋಸವರಿಯಳಿವಳು ಎನಿತು ವಿಶ್ವಾಸವನ್ನು ಕಂಡರಿಯಳು. ಕಷ್ಟಗಳ ಕಾಣದೆ ಸಹಿಸದೆ ಬೆಳೆದವಳು, ಸಲಹಿರಿ ನೀವು ಮಗಳನ್ನೊಪ್ಪಿಸುವೆವು. ಕಠಿಣಗಳ ನೆಳಲ್ ಸುಳ್ಳಿಯಲದುರಿ ಬಾಡುವಳು, ಹಿರಿಮಂಜು ಬಳಸಿದ ಹೂವಿನಂತೆ. ಸುಖದಲ್ಲಿ ಕಷ್ಟದಲ್ಲಿ ಎಲ್ಲ ಸೇವೆ ಇರುವಿನಲಿ ನಿಮ್ಮ ಪಾಲಿಗೆ ನಿಲ್ಲುವ ಕುವರಿಯವಳು.
ನಿಮಗಿವಳು ನೀಡುತಿಹ ಹಾಲು ಹಣ್ಣುಗಳ ಸವಿ, ಎಂದಿಗೂ ಇವಳ ನಡೆ ನಿಮ್ಮ ಪರವಾಗಿ. ನಿಮ್ಮ ಕೀರುತಿ ಬೆಳೆಯಳಿವಲ ಸೌಜನ್ಯದಲ್ಲಿ, ನಿಮ್ಮ ಕುಲಶೀಲಗಳು ಪರಿಮಳಿಸಲಿ. ಜೀವನದಿ ಸಾಗರದಿ ಸಂಸಾರ ನೌಕೆಯನು ಆದರಿಪ ಹುಟ್ಟಿದ ಜೀವಿವಳು, ಕೈಬಿಡದೆ ಕಾವುದೈ ಪ್ರೇಮದಿಂದನು ದಿನವು, ಇಂದಿನಿಂದೆಂದಿಗೂ ನಿಮ್ಮವಳು ಮುಂದೆ. ಅತ್ತೆ ಮಾವಂದಿರನು ತಾಯಿ ತಂದೆ ಎನಿಸಿ, ನಿತ್ಯ ನಿರ್ಮಲೆಯಾಗಿ ಪಾದ ಸೇವೆಯ ಮಾಡು, ಪಾದ ಸೇವೆಯ ಮಾಡಿ ಸುಖದಿ ಬಾಳು ಮಗಳೇ. ಪತಿಯೇ ದೇವರು ನಿನಗೆ, ಪತಿಯೇ ಸುಖ ಭಾಗ್ಯವನ್ನೀಯುವನು, ಪತಿಯೆಂದೊಡಗೂಡಿ ಬಾಳು ಮಗಳೇ. ಪತಿಯ ಗೃಹ ಕೃತ್ಯದೊಳು ಮಂತ್ರಿ ನೀನವಗೆ, ಉಣಿಸುಗಳ ನೀಡಲಾತನ ಮಾತೆಯೇ ನೀನು. ಹೆತ್ತವರ ಮನೆಗಿಂದು ಹೊರಗಾದೆ ನೀ ಮಗಳೇ, ಆ ಮನೆಯವರು ಅವರೇ ನಿನ್ನವರು, ನಿನ್ನ ತಾಯ್ಗಳು ಸಕರು ಭಾಗ್ಯವನು ಬೆಳೆಸುವರು. ಆವ ಬಳುವಳಿ ಕೊಡಲಿ ಮಗಳೇ ನಾ ನಿನಗೆ, ಆವ ವಸ್ತುವನಿತ್ತು ಕಳುಹಿಸಲಿ ಮಗಳೇ. ದೇವರಿತ್ತ ವಸ್ತು ವಾಹನವ ಕೊಡಲೆ, ಹೊರಡುವಾಗ ಅಗಲಿಕೆಯ ಉಪದೇಶ ನಿನಗೆ. ಬಡತನದಿ ಬಳಲಿ ಬಡವಾಗಿರುತ್ತೀರ್ತು, ನಿಲ್ಲು ಕಣ್ವರಸಿಕೋ ಮುದ್ದು ನೀನಳದಿರು. ತಾಯಿರ ತಂದೆಯರ ಪಡೆಯಿರಿ ಇವಳ. ಎರಡು ಮನೆಗಳ ಹೆಸರು ಖ್ಯಾತಿಗಳು ಉಳಿವಂತೆ, ತುಂಬಿದ ಆಯುಷ್ಯದಲ್ಲಿ ಬಾಳಿ ಬದುಕಿ ಮಗಳೇ.
ಈ ಹಾಡನ್ನು ನಮ್ಮ ಹಿಂದಿನ ಎಪಿಸೋಡ್ಗಳಲ್ಲಿ ತುಂಬ ಮಂದಿ ಹಾಡಿದ್ದಾರೆ. ಆದರೆ ಈ ಹಾಡು ಎಷ್ಟು ಸರ್ತಿ ಹಾಡಿದರೂ ಕೂಡ ಅದನ್ನು ಮತ್ತೆ ಮತ್ತೆ ಕೇಳಬೇಕು ಎನ್ನುವಂತಹ ರೀತಿಯ ಹಾಡು, ಅದ್ಭುತವಾದ ಸಾಹಿತ್ಯ. ನಾನು ಈ ಹಿಂದಿನ ಎಪಿಸೋಡ್ನಲ್ಲಿ ಕೂಡ ಉಲ್ಲೇಖಿಸ್ತಾ ಇದ್ದೆ. ಕವಿ ವಿ ಸೀತಾರಾಮಯ್ಯವರು ಬರೆದಿರುವಂಥ ಅದ್ಭುತವಾದ ಸಾಹಿತ್ಯ ಅವರ ಮಗಳ ಮದುವೆಗೆ ಬರೆದಿದ್ರಂತೆ. ಮತ್ತು ಸಹಜವಾಗಿ ಆಗ ನೋವಿತ್ತು, ಆ ಮಗಳು ಹೋಗುವಂಥ ನೋವು. ಆದರೆ ಇನ್ನಿತರ ಬೇರೆ ಮದುವೆಗಳಲ್ಲಿ ಹಾಡಿ ನೋವು ಪಡಿಸಬಾರ್ದು ಅಂತ ಅವರ ಬಯಕೆಯಾಗಿತ್ತು. ಆದರೆ ಈ ಅದ್ಭುತವಾದ ಈ ಸಾಹಿತ್ಯ ಸೃಷ್ಟಿಯ ಮೂಲಕ ಇದು ಇವತ್ತಿಗೂ ಕೂಡ ಜನರಿಂದ ಜನರಿಗೆ ಮುಂದುವರೆದುಕೊಂಡು ಬಂದಿದೆ. ತಾವು ಕೂಡ ಇದೇ ಹಾಡನ್ನು ಎಷ್ಟೋ ಮದುವೆಗಳಲ್ಲಿ ಹಾಡಿರ್ಬೋದು. ತೀರಾ ಭಾವನಾತ್ಮಕವಾಗಿ ತುಂಬ ಜನರನ್ನು ಅಳಿಸುವಂಥ ಸಂದರ್ಭ ಬಂದಿರ್ಬೋದು ಅಲ್ವಾ? ನಿಮ್ಮ ಮದುವೆಯಲ್ಲಿ ಯಾರು ಹಾಡಿದ್ರು ಸೋಬಾನೆ?
ನನ್ನ ಅಮ್ಮನ ತಂಗಿ ಹಾಡಿದ್ರು.
ಅಮ್ಮನ ತಂಗಿ ಹಾಡಿದ್ರು. ಸರಿ, ನೀವು ತಾಯಿಯಿಂದ ನೀವು ಕಲ್ತ್ರಿ, ನಿಮ್ಮ ಮುಂದಿನ ಜನರೇಷನ್ಗೆ ಇದನ್ನು ದಾಟಿಸುವ ಪ್ರಯತ್ನ ಏನಾದರೂ
ದಾಟಿಸಬೇಕು, ಮಗಳಿಗೆ ಕಲಿಸಬೇಕು,
ಕಲಿಸ್ತಾ ಇದ್ದೀರಿ. ಒಳ್ಳೆಯ ಕಾರ್ಯ. ಯಾವುದು ಮುಂದೆ ಹಾಡ್ತೀರಿ?
ಮುಂದೆ ಅದೇ ಹೆಣ್ಣು ವಹಿಸಿಕೊಡುವಾಗ ಗಂಡಿನ ಕಡೆಯವರಿಗೆ ಮಾತಿನಲ್ಲಿ ಗಂಡು ಒಪ್ಪಿಸುವ ಕ್ರಮ ಉಂಟು. ಹೆಣ್ಣು ಹೌದು.
ಹೇಳ್ತೀರಾ? ಸರಿ.
ಪುರುಷನ ಕಡೆಯಿಂದ ಆಗಮಿಸಲ್ಪಟ್ಟ ದಿಬ್ಬಣದ ಮುಖ್ಯಸ್ಥರಾದ ಮಹನೀಯರೇ ಯಾರಯ್ಯ? ನಾವು ನಮ್ಮ ಪೂರ್ವಪದ್ಧತಿಯ ವಿಜ್ಞಾಪನೆಯನ್ನು ಸ್ವೀಕರಿಸಿ ಚಂದ್ರರಾಜನೆಂಬ ಪುರುಷನಿಗೆ ಪದ್ಮಾವತಿ ಎಂಬ ಕನ್ನಿಕೆಯನ್ನು ವಿವಾಹ ಮಾಡಿಕೊಡುವುದಾಗಿ ಈ ಮೊದಲು ಮನದತ್ತ ಮಾಡಿ ಆಮೇಲೆ ವಾಗ್ದಾನ ಮಾಡೋಣವಾಯಿತು ಅಲ್ಲವೇ? ಆ ವಾಗ್ದಾನದ ಮೇರೆಗೆ ನಾವು ಉಭಯಸ್ಥರು ಕೂಡಿ ಆಕಾಶದಷ್ಟು ದೊಡ್ಡ ಚಪ್ಪರವನ್ನು ಹಾಕಿ ಭೂಮಿಯಷ್ಟು ದೊಡ್ಡ ಹಸೆಯನ್ನು ಬರೆದು ರತ್ನ ಖಚಿತವಾದ ಮಂಟಪದಡಿಯಲ್ಲಿ ಸಮಸ್ತ ಬಂಧು ಬಾಂಧವರ ಸಮ್ಮುಖದಲ್ಲಿ ನಮ್ಮ ಕನ್ಯಾರತ್ನವನ್ನು ನಿಮಗೆ ದಾರೆ ಎರೆದು ಕೊಟ್ಟಿರುತ್ತೇವೆ. ನಿನ್ನೆಯ ದಿವಸ ನಾವು ನಮ್ಮ ಚಿರಂಜೀವಿ ಪುರುಷನನ್ನು ಮನ್ಮಥನಂತೆಯೂ ಸೌಭಾಗ್ಯವತಿ ಕನ್ನಿಕೆಯನ್ನು ರತಿದೇವಿಯಂತೆಯೂ ಶೃಂಗರಿಸಿದ್ದಲ್ಲಾಗಲಿ, ರೂಪು ಲಾವಣ್ಯದಲ್ಲಾಗಲಿ, ಕಾಮ ಚಕ್ರೇಶ್ವರನನ್ನು ಹೋಲುವ ಪುರುಷನ ದಿವ್ಯ ಹಸ್ತಗಳಿಗೆ ಚಾರು ಹಸ್ತಗಳನ್ನಾಗಿ ಮಾಡಿದ್ದಲ್ಲಾಗಲಿ ಯಾವುದೇ ಕುಂದು ಕೊರತೆ ಇದ್ದರೆ ನುಡಿಯಿರಿ. ಇಲ್ಲವಷ್ಟೇ. ಹಾಗಾದರೆ ನಾವು ನಮ್ಮ ಬಾಲಕಿಯನ್ನು ನಿಮ್ಮ ಸ್ವಾಧೀನಕ್ಕೆ ಒಪ್ಪಿಸಿಕೊಡುತ್ತೇವೆ. ಹಾಗೆ ಒಪ್ಪಿಸಿಕೊಡುವಾಗ ಬಾಲಕಿಗೆ ಬಳುವಳಿಯಾಗಿ ಹನ್ನೆರಡು ಹನ್ನೆರಡು ಇಪ್ಪತ್ತ ನಾಲ್ಕು ವರಹಗಳನ್ನು, ಉಡಲು ವಸ್ತ್ರಾಭರಣವನ್ನು, ತೊಡಲು ಚಿನ್ನಾಭರಣವನ್ನು, ಕರೆದುಣ್ಣಲು ಗೋವಿನ ಹಿಂಡನ್ನು ಕೊಟ್ಟಿರುತ್ತೇವೆ. ಹೀಗೆ ನಾವು ಕೊಡುವ ಅಲ್ಪೈಶ್ವರ್ಯವನ್ನು ಒಂದಕ್ಕೆ ಹತ್ತು, ಹತ್ತಕ್ಕೆ ನೂರು, ನೂರಕ್ಕೆ ಸಾವಿರ ಕಟ್ಲೆಯಂತೆ ವೃದ್ಧಿಪಡಿಸುವ ಮಹಾನೀಯರೇ ಯಾರಯ್ಯ? ನಮ್ಮ ಬಾಲಕಿಯ ಕಡೆಬಾಯಿ ಹಲ್ಲು ಬರಲಿಲ್ಲ, ನೆತ್ತಿಯನ್ನೇ ಆರಲಿಲ್ಲ, ಅಂಗೈ ಬರೆ ಮಾಸಲಿಲ್ಲ, ತಂದೆ ತಾಯಂದಿರ ನೆನಪು ಮರೆಯಲಿಲ್ಲ, ಹಸಿ ಕಡಿಯಲರಿಯಲು, ಒಣಗಿಲು ಮುರಿಯಲರಿಯಲು, ಬೀಸಿ ಗುಡಿಸಲರಿಯಲು, ಬಿಸಿಲು ಕಂಡವಳಲ್ಲ, ಮಳೆಗೆ ನೆನೆದವಳಲ್ಲ, ಅಂಗಳದಲ್ಲಿ ಆಡಿ ಹಾಲನ್ನವನ್ನು ಉಂಡು ಮೆಟ್ಟಿಲಲ್ಲಿ ಓಡಿ ಬಂದು ತೊಟ್ಟಿಲಲ್ಲಿ ಮಲಗಬೇಕೆಂಬ ಕೋಮಲ ಬುದ್ಧಿಯಿಲ್ಲ ಕನ್ಯಾಮಣಿಗೆ ತಕ್ಕ ಬುದ್ಧಿವಾದವನ್ನು ಬೋಧಿಸುವ ಬೋಧಕರೇ ಯಾರಯ್ಯ? ನಮ್ಮ ಬಾಲಕಿಯು ಚಿಕ್ಕವಳಾಗಿರುವ ಕಾರಣದಿಂದಲೂ ಮಾವನವರ ಮನಗುಣವನ್ನು ಅರಿಯಲು, ಅತ್ತೆಯ ಅತಿ ಕೆಲಸವನ್ನು ತಿಳಿಯಲು, ಭಾವಂದಿರ ಭಾವನೆ ಗೊತ್ತಿಲ್ಲ, ಕುಟುಂಬದ ಕೂಟಕ್ಕೆ ಸೇರಿದವಳಲ್ಲ. ಹೀಗಿರುವಾಗ ಮಾತಿನಲ್ಲಿ ಏನಾದರೂ ಕಲಹಗಳು ಕಂಡುಬಂದಲ್ಲಿ ಅದನ್ನು ಉಪಶಮನ ಮಾಡುವ ಬೋಧಕರೇ ಯಾರಯ್ಯ?
ಹಾಗಾದರೆ ದಿಬ್ಬಣದ ಮಹಾಶಯರೇ, ನಾವು ಕೊಡುವ ಮಾತಿ ಹೇಳಿದ ಮಾತಿಗೆ ಎರಡೆನ್ನದೆ ನಾವು ಕೊಡುವ ಕನ್ಯಾರತ್ನವನ್ನು ಭಕ್ತ ವತ್ಸಲನು ಭಕ್ತರನ್ನು ಪ್ರೀತಿಸುವಂತೆಯೂ, ನರಹರಿಯು ಕೂರ್ಮೇಶನನ್ನು ಕಾಯುವಂತೆಯೂ, ಹಸುವು ತನ್ನ ಎಲೆ ಕರುವನ್ನು ಪ್ರೀತಿಸುವಂತೆಯೂ ಪ್ರೀತಿಸುವಿರಾಗಿ ನಂಬುತ್ತೇವೆ. ಇನ್ನು ಮುಂದೆ ಈ ನವದಂಪತಿಗಳನ್ನು ಭಕ್ತವತ್ಸಲನು ಬ್ರಹ್ಮನಿಗೆ ನಾಭೀಕಮಲದಲ್ಲಿ ಸ್ಥಾನವಿತ್ತವನಾದ ಆ ಶ್ರೀಮನ್ನಾರಾಯಣನೇ ಕಾಪಾಡಲೆಂದು ನಾವೆಲ್ಲರೂ ಪ್ರಾರ್ಥಿಸೋಣ.
ಸುಮಿತ್ರಕ್ಕ, ಬಹುಶಃ ಎಲ್ಲ ವಿಚಾರಗಳನ್ನು ಇವತ್ತು ಯೂಟ್ಯೂಬ್ ನೋಡಿ ತಿಳಿದುಕೊಳ್ಳುವ ಅಥವಾ ಗೂಗಲ್ ನೋಡಿ ತಿಳಿದುಕೊಳ್ಳುವಂಥ ಒಂದು ದಿನಗಳಿವು. ಆದರೆ ಒಂದು ದಾಂಪತ್ಯವನ್ನು ಹೇಗೆ ನಡೆಸಬೇಕು, ಆ ಮನೆಯಲ್ಲಿ ಹೇಗೆ ಬಾಳಬೇಕು, ಹೇಗೆ ಬಾಳಿಸಬೇಕು ಎನ್ನುವುದನ್ನು ಈ ಅದ್ಭುತವಾದ ಸಾಹಿತ್ಯದ ಮೂಲಕ ಒಂದು ಕೊಡುವ ಪ್ರಯತ್ನ ಇದೆಯಲ್ಲ, ಅದು ನಮ್ಮ ಜನಪದರ ನಿಜವಾದ ಒಂದು ಶ್ರೀಮಂತ ಸಂಸ್ಕೃತಿಯ ಭಾಗ ಅಂತ. ಬಹುಶಃ ನಾವು ಈ ಕಾರ್ಯಕ್ರಮವನ್ನು ಕೂಡ ಆರಂಭಿಸಿದಾಗ ಸಾಕಷ್ಟು ಸಾವಿರ ಸಾವಿರ ಸಂಖ್ಯೆಯಲ್ಲಿ ಇದನ್ನು ಫೇಸ್ಬುಕ್ ಮತ್ತು ಯೂಟ್ಯೂಬ್ಗಳಲ್ಲಿ ವೀಕ್ಷಣೆ ಮಾಡ್ತಾ ಇದ್ದಾರೆ. ನಮ್ಮ ಈ ಕಾರ್ಯಕ್ರಮದ ಬಗ್ಗೆ ಏನು ಅನ್ನಿಸ್ತಾ ಇದೆ?
ಅಂದರೆ ಇದೊಂದು ಒಳ್ಳೆಯ ರೀತಿಯ ಪ್ರಯತ್ನ. ಈಗ ಹಿಂದಿನ ಕಾಲದವರು ಏನೋ ಹಾಡ್ತಾ ಇದ್ದರು, ಇನ್ನು ಮುಂದಿನ ಜನಾಂಗ ಕಲಿತಾರೆ ಇಲ್ವೋ ಗೊತ್ತಿಲ್ಲ. ಮುಂದೆ ಅನುಕೂಲಕ್ಕೆ ಬೇಕಾದಾಗೆ ಇದು ನಾವೊಂದು ಈ ನಮ್ಮ ಸುದ್ದಿ ಚಾನೆಲ್ನವರು ಮಾಡಿದಂಥ ಪ್ರಯತ್ನ ಯಾವಾಗಲೂ ಉಳಿತದೆ. ನೆಕ್ಸ್ಟ್ ಮಕ್ಕ ನೆಕ್ಸ್ಟ್ ಜನ್ರೇಷನ್ಗೆ ಕಲಿಬೇಕು ಅಂತಿದ್ರೆ ಅಟ್ಲೀಸ್ಟ್ ಯೂಟ್ಯೂಬು ಸುದ್ದಿ ಚಾನೆಲ್ ನೋಡಿಕೊಂಡಾದರೂ ಕಲಿತಾರೆ. ಹಾಗಾಗಿ ಆದರೂ ಇದೊಂದು ಇದನ್ನು ನಮ್ಮ ಹಿಂದಿನ ಕಾಲದಿಂದ ನಡೆಸಿಕೊಂಡು ಬಂದಂಥ ಈ ಪದ್ಧತಿ ಈ ನಿಟ್ಟಿನಲ್ಲಾದರೂ ಮುಂದುವರಿಬೋದು.
ಓಕೆ, ಕೊನೆಯದಾಗಿ ಇನ್ನೊಂದು ಸೋಬಾನೆ ಯಾವುದನ್ನು ಹಾಡ್ತೀರಿ?
ಅದು ತುಪ್ಪ ತೆಗೆದುಕೊಂಡು ಬರುವಾಗ ಆರತಿ, ಗಂಡ ಹೆಂಡತಿಗೆ ಮಾಡುವ ಆರತಿ.
ಸರಿ.
ಕಾಶಿ ಪೀತಾಂಬರ ಕೈಯಲ್ಲಿ ಕೊಳಲು, ಪೂಸಿದ ಶ್ರೀಗಂಧ ಪರಿಮಳವು, ಲೇಸಾಗಿ ಪದ್ಮಾ ಹಾವಿಗೆಯನ್ನು ಧರಿಸಿದ ವಾಸುದೇವನಿಗೂ ವನಿತೆ ಶ್ರೀಲಕ್ಷ್ಮಿಗೂ ಬಾಸಿಂಗದಾರತಿಯ ಬೆಳಗಿರೆ. ಕಾಲಲ್ಲಿ ಕಿರುಗೆಜ್ಜೆ ನೀಲದ ಬಾವುಲಿ, ನೀಲವರ್ಣದ ನಾಟ್ಯವನಾಡುವ ನೀಲವರ್ಣನಿಗೂ ವನಿತೆ ಶ್ರೀಲಕ್ಷ್ಮಿಗೂ ನೀಲಾದಾರತಿಯ ಬೆಳಗಿರೆ. ಕುಂಕುಮ ಕಸ್ತೂರಿ ಪರಿಪರಿಣಾಮ, ಶಂಖಚಕ್ರವನ್ನೇ ಧರಿಸಿದ ನಮ್ಮ ಪಂಕಜನಾಭಗೆ ಪರಮ ಪವಿತ್ರಗೆ ಕುಂಕುಮದಾರತಿಯ ಬೆಳಗಿರೆ ಶೋಭನೆ.
ವೀಕ್ಷಕರೇ, ಸೋಬಾನೆ ಸೊಗಡು ವಿಶೇಷ ಹಾಡುಗಳ ಮಾಲಿಕೆಯಲ್ಲಿ ಮತ್ತೊಂದು ಮಾಲಿಕೆಯನ್ನು ನೋಡಿದ್ದೀರಿ. ಇದರಲ್ಲಿ ಹಾಡುಗಳನ್ನು ಪ್ರಸ್ತುತಪಡಿಸಿದವರು ಈ ಪೆರುವಾಜೆ ಗ್ರಾಮದ ಬೀರುಸಾಗು ಕಾನಾವು ಶ್ರೀಮತಿ ಸುಮಿತ್ರಾ ಚಂದ್ರಶೇಖರ ಗೌಡ ಇವರು. ಒಳ್ಳೆಯ ರೀತಿಯಲ್ಲಿ ಸುಶ್ರಾವ್ಯವಾಗಿ ಸೋಬಾನೆ ಹಾಡುಗಳನ್ನು ಹಾಡಿದ್ದಾರೆ, ಹೇಳಿಕೆಯನ್ನು ನೀಡಿದ್ದಾರೆ. ಅವರಿಗೆ ಸುದ್ದಿ ಚಾನೆಲ್ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳು.
Thanks.
ಕಾನಾವು ಬೀರುಸಾಗುವಿನಿಂದ ಸುದ್ದಿ ಬಳಗದ ಯಶಿತ್ ಕಾಳಮನೆ, ಈಶ್ವರ ವಾರಣಾಸಿ, ಕ್ಯಾಮೆರಾ ಪರ್ಸನ್ ಯತೀಶ್ ಕದ್ರ ಜೊತೆ ದುರ್ಗಾಕುಮಾರ್ ನಾಯಕ್, Suddi News Sullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.